ಅಕ್ರಮ ಗಣಿಗಾರಿಕೆಗೆ ಅವಕಾಶ ಕೊಡುತ್ತಿರುವುದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರಹಳ್ಳಿ ಬಸವರೆಡ್ಡಿ ಆಗ್ರಹಿಸಿದರು.
ಕಲ್ಲು ಗಣಿಗಾರಿಕೆ ಬೇಡ ಅಂತೇಳಿ ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ಕೇಸ್ ಮಾಡುವ ಗುಂಡಗಳಿಗೆ ಹೇಳು ಧಿಕ್ಕಾರ.
Molkalmuru ಪಟ್ಟಣದ ತಾಲೂಕು ಕಚೇರಿಯ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ದಲಿತ ಸಂಘರ್ಷ ಸಮಿತಿ, ಸಿಪಿಎ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಪ್ರತಿಭಟನೆ ನಡೆಸಿದ ಮುಖಂಡರು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, Molkalmuru ತಾಲೂಕು ಬರಪೀಡಿತ ಪ್ರದೇಶ ಎಂಬ ಹಣೆಪಟ್ಟಿ ಕಟ್ಟಿಕೊಂಡಿದೆ. ಇದರ ನಡುವೆ ರಾಜಕೀಯ ಪಿತೂರಿಯಿಂದ ಅಕ್ರಮ ಗಣಿಗಾರಿಕೆ ಮಾನ್ಯತೆ ನೀಡುತ್ತಿರುವುದು ಸರಿಯಲ್ಲ ಎಂದು ಆಗ್ರಹಿಸಿದರು. ಇದು ಹೀಗೆ ಮುಂದುವರೆದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು.
ಪರಿಶೀಲನೆ ಮಾಡಿ ಅಲ್ಲಿ ಗಣಿಗಾರಿಕೆ ಮಾಡಕೂಡ್ದು, ಅಲ್ಲಿ ಪರವಾನಗಿ ಕೊಡಬಾರ್ದು.
ಈಗ ನಮ್ಗೆ ಅರ್ಜಿ ಕೊಟ್ಟಿದ್ರು, ಅರ್ಜಿ ಪರಿಶೀಲನೆಗೆ ಹೋಗಿದ್ವಿ ನಾವು, ಹೋಗಿ ಮಾಡ್ಕೊಂಡು ಬಂದೀವಿ. ಮತ್ತು ಈಗೇನು ನೀವು ಹೇಳಿದ್ರಲ್ಲ ಆ ಘಟನೆ ಬಗ್ಗೆ ನಮಗೆ ಗೊತ್ತಿಲ್ಲ. ಈಗೇನು ನೀವು ಅರ್ಜಿ ಕೊಟ್ಟಿರಲ್ಲ, ಇದನ್ನು ತುರ್ತಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಕ್ಕೆ ಇಮಿಡಿಯೇಟ್ಲಿ ಕಳಿಸ್ಕೊಡ್ತೀವಿ. ಓಕೆ.
ನಿಮ್ದೇನು ಪಾತ್ರ ಇರಲ್ವಾ ಇದನ್ನು ಕ್ಯಾನ್ಸಲ್ ಮಾಡೋದು ಮತ್ತೊಂದು ಮಗದೊಂದು ಜನ ಹಳ್ಳಿ ಹಳ್ಳಿ ಜನ ವಿರೋಧ ಮಾಡ್ತಾರಂತಂದು?
ನೋಡೋಣ, ಸಾಧಕ ಬಾಧಕ ಏನೈತೆ ನೋಡಿಬಿಟ್ಟು ನಮ್ದೇನೈತೆ ಅದು ರಿಪೋರ್ಟ್ ಮಾಡ್ತೀವಿ.
ಹಾಂ ಹಾಂ ಯಾಕೆ ಯಾಕಂದರೆ ನೀವು ಪರ್ಮಿಷನ್ ಕೊಡಲಾರ್ದೆ ಅದು ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮ್ದೇನು ಕ್ರಮ ಕೈಗೊಳ್ತೀರಿ ನೀವು?
ಅಲ್ಲ, ಈಗ ನಾನು ಇಲ್ಲಿ ಸ್ಟೇಟ್ಮೆಂಟ್ ಕೊಡೋಕೆ ನನಗೆ ಯಾವುದೇ ಪ್ರಾವಿಷನ್ ಇಲ್ಲ. ರೂಲ್ಸ್ ಪ್ರಕಾರ ನಾನು ಈ ಮಾಧ್ಯಮದ ಮುಂದೆ ಯಾವುದೇ ಹೇಳಿಕೆ ಕೊಡೋಕ್ಕೆ ನನಗೆ ಅಧಿಕಾರ ಇಲ್ಲ. ಓನ್ಲಿ ಜಿಲ್ಲಾಧಿಕಾರಿಗಳ ಮಟ್ಟದಾಗ ಮಾತ್ರ ಕೊಡ್ಬೋದು. ನಾನೇನು ಹೇಳ್ತಾ ಇದ್ದೀನಿ, ಇವ್ರು ಏನು ಮನವಿ ಕೊಟ್ಟಿದಾರಲ್ಲ ಅದನ್ನು ಇಮಿಡಿಯೇಟ್ಲಿ ನಾನು ಗಮನಕ್ಕೆ ತರ್ತೇನೆ.
ಮಾಡೋದಕ್ಕೆ ಬೀದಿಗೆ ಬರ್ತಾರೆ ಹೆಣ್ಣು ಮಕ್ಕಳು ಮಕ್ಕಳು ಸೇರಿ. ಈಗ ಹೆಂಗೋ ಬರಗಾಲ, ನಮ್ಗೆ ಅನ್ನ ಇಲ್ಲ, ಗೂಳೆ ಹೋಗ್ತಾ ಇದೀವಿ. ಮುದುಕರನ್ನ ಮುಪ್ಪರನ್ನೆಲ್ಲರೂ ಮನೆದಾಗ ಬಿಟ್ಟು ದೂರದ ಬೆಂಗಳೂರು ಮೈಸೂರು ಹೋಗ್ತಾ ಇದೀವಿ. ಆದ್ರೆ ಸರ್ಕಾರ ಇಂಥ ಮತಿಗೇಡಿ ಕೆಲಸವನ್ನ ಮಾಡಿದ್ರೆ ನಾವು ಎಲ್ಲರೂ ಕೂಡ ಇಡೀ ಮರಳಿ ಗ್ರಾಮದ ಏನ್ ರೈತರು, ಮಹಿಳೆಯರು, ಮಕ್ಕಳು ತಾಲೂಕು ಆಫೀಸ್ ಮುಂದೆ ಜಾಂಡ ಹೊಡಿಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ, ಈ ಕ್ಷೇತ್ರದ ಶಾಸಕರು ಇವರು ಗದ್ದಲ ಗಲಾಟೆರಲ್ಲ ಅಂತ ನಮ್ಮ ಕ್ಷೇತ್ರದಲ್ಲಿ ಇವ್ರಿಗೆ ಜನ ಓಟ್ ಕೊಡೋದು. ಇವ್ರು ಯಾವುದೇ ಗದ್ದಲ ಗಲಾಟೆ ಮಾಡಲ್ಲ, ಇವರು ದೌರ್ಜನ್ಯ ಮಾಡಿಸಲ್ಲ, ಇವರಿದ್ರೆ ನಮ್ಮ ಕ್ಷೇತ್ರ ಶಾಂತಿಯಾಗಿರುತ್ತೆ ಅಂತ ಹೇಳಿ ಬಹುಜೇ ಬಹುತೇಕ ಜನರು ಅವರಿಗೆ ಮತ ಕೊಡ್ತಾರೆ. ಆದರೆ ಇವತ್ತು ಅವ್ರ ಕಡೆನೇ ಬಂದು ಇದನ್ನೆಲ್ಲ ದಾಂಧಲೆ ಮಾಡಿ ಅವ್ರ ಮೇಲೆ ಅಲ್ಲಿ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆಯನ್ನು ಹೇಳೋಕ್ಕೆ ಬಂದಿರತಕ್ಕಂಥ ಗ್ರಾಮಸ್ಥರ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಚೋದನೆ ಮಾಡಿರ್ತಕ್ಕಂಥ ಆಂಧ್ರದ ಗೂಂಡಾಗಳು, ಇಲ್ಲಿಯ ಗೂಂಡಾಗಳು ಎಲ್ಲರೂ ಸೇರಿ ಅವ್ರ ಮೇಲೆ ಕಾರ್ ಹಚ್ಚೋದು ಮತ್ತು ಚಾಕು ಚೈನು ತೋರಿಸೋದು. ನಮ್ಮ ಸರ್ಕಾರ ಐತೆ, ನಿಮ್ಮನ್ನೇನು ಬೇಕಾದರೂ ಮಾಡ್ತೀವಿ, ನಮಗೆ ಈ ಕ್ಷೇತ್ರದ ರಾಜಕಾರಣಿ ಬೆಂಬಲ ಐತೆ ಅಂತಂದರೆ ಇದು ನೇರವಾಗಿ ಈ ಕ್ಷೇತ್ರದ ಶಾಸಕರು ಹೊಣೆ ಹೊತ್ಬೇಕಾಗತ್ತೆ.
ಇದು ಪ್ರಥಮ ಆರಂಭ. ಇಲ್ಲಿಗೆ ಅದನ್ನ ಕೈ ಬಿಡಲಿಲ್ಲ ಅಂದ್ರೆ ಕ್ರಷರ್ ನಡೀತಾ ಇದ್ದಾವೆ. ಅವತ್ತು ಕೂಡ ನಾವು ಹೋರಾಟ ಮಾಡಿ ಅಲ್ಲಿ ಆಗಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ. ಆ ಊರಿನ ಜನ, ಆ ಪಕ್ಕದ ಹಳ್ಳಿಯರು ಅದಕ್ಕೆ ಬೆಂಬಲ ನೀಡಿದ್ರು. ರೈತ ಸಂಘದವ್ರಿಗೆ ಏಕೆ ಇದನ್ನೆಲ್ಲ ನಮ್ಮ ಹಳ್ಳಿ ಪಕ್ಕದಲ್ಲಿ ಗಣಿಗಾರಿಕೆ ಮಾಡಿದ್ರೆ ರೈತ ಸಂಘದವ್ರಿಗೆ ತಕರಾರು ಅಂತಂದ್ರು. ಇವತ್ತೇನು ಹೇಳ್ತಾ ಇದ್ದಾರೆ ಅವರು, ನಮ್ಮ ಬದುಕು ನಾಶ ಆಗೈತೆ, ಏನಾದರೂ ಮಾಡ್ರಿ ಅಂತ. ಏನಾದರೂ ಮಾಡ್ರಿ ಸಂಘಟನೆಯವರು, ನಮ್ಮ ಬದುಕು ನಾಶ ಆಗೈತೆ, ಈ ಜನದ ಬದುಕು ಅಂತ ಹೇಳ್ತಿದ್ದಾರೆ. ಆದರೆ ಇವತ್ತು ಮರಳಹಳ್ಳಿ ಜನ ತತ್ಕ್ಷಣನೇ ಎಚ್ಚೆತ್ಕೊಂಡು ಇವತ್ತು ಇದು ಮಾಡಿರೋದು ನಿಜವಾಗ್ಲೂ ಕೂಡ ಶ್ಲಾಘನೀಯ. ಯಾಕಂದ್ರೆ ತನ್ನ ಬದುಕು ಸರಿಯಾಗಿರ್ಬೇಕಂದ್ರೆ ಪರಿಸರ ಚೆನ್ನಾಗಿರ್ಬೇಕಲ್ಲಿ ಅಲ್ಲಿ ಅವರು ಗಣಿಗಾರಿಕೆ ಮಾಡಿದರೆ ನಮ್ಮ ಬೋರ್ ನಿಂತೋಗ್ತವೆ. ಅವರು ನೂರು ಇನ್ನೂರು ಐನೂರು ಅಡಿ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ ಅವರು ಕಲ್ಲು ಕಲ್ಲು ಕೀಳೋದಕ್ಕೆ. ಅವಾಗ ನಮ್ಮ ಸೆಲೆಗಳು ಏನು ಬೋರಿಗೆ ಬರ್ತಕ್ಕಂಥ ನೀರಿನ ಸೆಲೆಗಳೆಲ್ಲ ಚೆಲ್ಲಾಬಿಲ್ಲಿ ಆಗಿ ಬತ್ತಿ ಹೋಗ್ತವೆ, ಅಡ್ಡ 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 ಬರುತ್ತಲ್ಲಿ.
ವಾರದ ಹಿಂದೆ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ತಾಲೂಕ್ ಮಾದಿಗ ದಂಡೋರ ಸಂವಿಧಾನ ಸಂರಕ್ಷಣಾ ಸಮಿತಿ ಈ ಒಂದು ಸಂಘಟನೆಗಳ ನೇತೃತ್ವದಲ್ಲಿ ಸುಮಾರು ಒಂದು ವಾರದ ಹಿಂದೆ ಬಸ್ ಸ್ಟ್ಯಾಂಡಲ್ಲಿ ಬಹಿರಂಗ ಸಭೆ ಮಾಡುವ ಮೂಲಕ ನಮ್ಮ ಮರಳಿ ಗ್ರಾಮದ ರೀಸಾ ನಂಬರ್ ಅರವತ್ತೇಳರಲ್ಲಿ ಕಲ್ಲು ಗಣಿಗಾರಿಕೆ ಮಾಡಲು ಏನು ಬಂದಿದ್ರು ಗುಂಡಗಳು, ಈ ಸ್ಥಳೀಯ ರಾಜಕಾರಣಿಗಳ ಕುಮ್ಮಕ್ಕದಿಂದ ಏನು ಸ್ಥಳಕ್ಕೆ ಬಂದಿದ್ರು, ಯಾವ ಕಾರಣಕ್ಕೂ ನಿಮ್ಮನ್ನ ಅಡವಿಯಲ್ಲಿ ಆ ಗುಡ್ಡದ ಹತ್ರ ಬಿಡಿಸ್ಕೊಳ್ಳಲ್ಲ, ಅಲ್ಲೆಲ್ಲ ನಮ್ಮ ಜಮೀನುಗಳಿದ್ದಾವೆ, ನಮ್ಮ ಕುರಿ ಮೇಕಿದ್ದಾವೆ, ದನ ಕರುಗಳು ಅಲ್ಲೇನೆ ನಾವು ನಮ್ಗೆ ಬದುಕ್ತಾ ಇದೀವಿ, ಯಾವ ಕಾರಣಕ್ಕೂ ಆಗಬಾರ್ದು ಅಂತೇಳಿ ನಾವು ಈ ಹಿಂದೆ ಮೆಮೊರಂಡಮ್ ಕೊಟ್ಟಿದ್ವಿ. ನಮ್ಮ ಬೇಡಿಕೆ ಇಷ್ಟೇ, ಯಾವ ಕಾರಣಕ್ಕೂ ನಮ್ಮ ಗುಡ್ಡದಲ್ಲಿ ಕಲ್ಲು ಗಣಿಗಾರಿಕೆ ಆಗಬಾರ್ದು, ನಾವು ಆಗಾಗ ಬಿಡಲ್ಲ. ನಿಮ್ ಬಂದಿದ್ದಾದ್ರೆ ನಿರಂತರವಾಗಿ ದಿನ ಬರ್ತೀವಿ, ತಾಲೂಕು ಆಫೀಸ್ ಮುತ್ತಿಗೆ ಹಾಕ್ತೀವಿ, ಅಲ್ಲಿ ಬಂದ್ರೆ ನಾವು ಗಲಾಟೆ ಮಾಡ್ತೀವಿ, ಆಗಾಗ ಬಿಡಲ್ಲ, ಯಾವ ಕಾರಣಕ್ಕೂ ನಮ್ಮ ಜಮೀನನ್ನ ಉಳಿಸ್ಕೊಳ್ತೀವಿ, ಕಲ್ಲು ಕಲ್ಲು ಗಣಿಗಾರಿಕೆ ಮಾಡಕ್ ಬಿಡೋದಿಲ್ಲ ಅನ್ನೋ ಒತ್ತಾಯ ನಾನು ಮಾತಾಡ್ತಾ ಇದ್ದೀನಿ ಬಂಧುಗಳೇ. ಈ ಈ ಒಂದು ಈ ಒಂದು ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಸುಮಾರು ಹೋರಾಟಗಳು.
ಇವತ್ತು ರಾಜಕಾರಣಿಗಳ ಕುಮ್ಮಕ್ಕಿನಿಂದ ಯಾವುದೋ ಒಂದು ಕಾಣದ ಕೈಗಳು ಬಂದು ನಮ್ಮನ್ನೆಲ್ಲರನ್ನೂ ಕೂಡ ಒಕ್ಕಲೆಬ್ಬಿಸಿ ಅಂತ ಒಂದು ಸಂಪತ್ಭರಿತವಾದಂತಹ ಭೂಮಿಯ ಒಳಗಡೆ ಇವತ್ತು ಕಲ್ಲು ಗಣಿಗಾರಿಕೆಯನ್ನ ಮಾಡಲಿಕ್ಕೆ ಬಂದಿದ್ದಾರೆ. ಇದು ನಿಜಕ್ಕೂ ಕೂಡ ರೈತರ ಬಾಳಿಗೆ ಒಂದು ಅವರು ಬಾಳಿಗೆ ಒಂದು ಕೊಳ್ಳಿಯನ್ನ ಇಡುವಂತಹ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಪ್ರಾಣವನ್ನ ಬೇಕಾದ್ರೆ ಪಣಕ್ಕಿಟ್ಟು ಈ ಹೋರಾಟದಲ್ಲಿ ನಾವು ಯಶಸ್ವಿ ಆಗ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ತಾಲೂಕು ಆಡಳಿತ, ಎ ಸಿ ಅವರಾಗಿರ್ಬೋದು, ಡಿ ಸಿ ಅವರಾಗಿರ್ಬೋದು ಮತ್ತು ಗಣಿ ಸಚಿವರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಮರ್ಲಹಳ್ಳಿಯಲ್ಲಿ ರೀ ಸರ್ವೆ ನಂಬರ್ ಅರವತ್ತೇಳರಲ್ಲಿ ಯಾವುದೇ ಕಾರಣಕ್ಕೂ ಪರವಾನಗಿಯನ್ನು ಕೊಡಬಾರ್ದು. ಕೊಟ್ಟಿದ್ದೇ ಆದಲ್ಲಿ ಖಂಡಿತವಾಗ್ಲಿ ನಾವೆಲ್ಲರೂ ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನು ನಾವೆಲ್ಲರೂ ಕೂಡ ಬಹಿಷ್ಕಾರ ಮಾಡ್ತೀವಿ ಅಂತ ಊರಿನ ಪರವಾಗಿ ನಾವೆಲ್ಲರೂ ಕೂಡ ಹೇಳಲಿಕ್ಕೆ ಸಿದ್ಧರಾಗಿದ್ದೀವಿ. ಸೊ ಹಾಗಾಗಿ ನಮ್ಮೆಲ್ಲರ ಬಾಳಿಗೆ ಕೊಳ್ಳಿಯನ್ನ ಇಡ್ಲಿಕ್ಕೆ ಹೊಟ್ಟಿರ್ತಕ್ಕಂಥ ಈ ಗೂಂಡಗಳಿಗೆ ತಕ್ಕ ಪಾಠವನ್ನ ಕಲಿಸಿ ಶಿಕ್ಷೆಯನ್ನು ಕೊಡಬೇಕು ಅಂತ ಈ ಮೂಲಕ ನಾವು ಈ ಊರಿನ ಪರವಾಗಿ ನಾವು ಮನವಿ.